ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಮುಂಜಾನೆ ಏಳು ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ್ರಿ, ಜಳಕದೆಲ್ಲ ಆಗ್ಯದ. ಈಗ ಚಾ ಮಾಡಬೇಕು ಮತ್ತು ಅಡಿಗೆ ಕೆಲಸ ರೀ. ಮಳಿ ನೋಡ್ರಿ ನಮ್ಮ ಕಡೆಗೆ ಭಾಳ ಅಂದ್ರೆ ಭಾಳ ಮಳಿ ಹೊಂಟದ್ರಿ ಈಗ. ಓಮು ನಮ್ಮ ಸಮೃದ್ಧಿನ ಹೇಳಕತ್ತಾಳ್ರಿ ಮಳಿ ಹೊಂಟದ ಅಂತೇಳಿ. ಮಳಿ ಹೊಂಟದ್ರಿ ಮುಂಜಾನೆ ಮುಂಜಾನೆ ಅಂತ ಅಂದ್ರ ಬೆಳಗ್ಗೆ ನಾಲ್ಕು ಗಂಟೆಕನ ಮಳಿ ಇಷ್ಟ ಚಾಲು ಆಗ್ಬಿಟ್ಟದ್ರಿ. ಭಾಳ ಅಂದ್ರೆ ಭಾಳ ಹೈರಾಣ ನೋಡ್ರಿ. ಮತ್ತೆ ಹೆಸರು ರಾಶಿ ಮಾಡೀವ್ರಿ, ಮತ್ತೆ ಮಳಿ ಚಾಲು ಆಗ್ಯದ. ಮನೇನ ಹೆಸರು ರಾಶಿ ಮಾಡೀವ್ರಿ, ಒಂದೇ ಬಿಸಿಲು ಒಣಗ್ಯಾವ್ರಿ. ಮತ್ತಂದ ಒಳಗೆ ಹಾಕ್ಬಿಟ್ಟಿದೇವ್ರಿ. ಯಾಕಂತಂದ್ರ ಮಳಿ ರೀ ಏನು ಬಿಡಲೇ ಆಗ್ಯದ. ಹೆಸರುಗಳ ಇಲ್ಲೇ ಬಾಜು ಹೊಲ್ದವ್ರ ಹೆಸರು ಹಾಕ್ಯಾರ ಇಲ್ಲಿ ಒಣಗಿಸ್ಲಾಕ. ನೋಡ್ರಿ ಮಳೆ ಹೊಂಟದ, ಹಿಂಗ ಹಂಗ ಮುಚ್ಚಿಟ್ರಿ ಬಿ ಏನೈತ್ರಿ ಪೂರ್ತ ಬುರ್ಸ್ ಬಂದ್ಬಿಡ್ತಾವ್ರಿ ಅವು ಹೆಸರೆಲ್ಲ. ಮಳಿ ಅಂತ ಏನ್ ಬಿಡಲೇ ಆಗ್ಯದ್ರಿ. ಮನೆ ಒಂದ್ ಎರಡ್ ಮೂರ್ ದಿನ ಬಿಟ್ಟಿತ್ತು, ಮತ್ತ್ ಚಾಲು ಆಗ್ಬಿಟ್ಟದ್ರಿ. ಈಗ ನೋಡ್ರಿ ಅದ್ರನ್ ಹೆಸರ ಫುಲ್ ಗುಗ್ರಿ ಆದಂಗಾಗಿ ಬುರ್ಸ್ ಬಂದ್ಬಿಡ್ತಾವ್ರಿ. ನಮ್ಮೂನು ಹೋದ್ ಸರ್ತಿ ಹೆಸರ ಹಂಗೆ ಆಗ್ಬಿಟ್ಟಾರ, ಪೂರ್ತ ಬುರ್ಸ್ ಅಂದ್ರ ಬುರ್ಸ್ ಬಂದ್ಬಿಟ್ಟಿವ್ರಿ. ಆ ವಿಡಿಯೋಸ್ನೊಳಗೆ ನೋಡಿರಿ. ಈಗ ಮತ್ತ್ ನೋಡ್ರಿ ಪಾಪ ಅವ್ರದ್ನು ಹೆಸರು ರಾಶಿ ನಿನ್ನೆ ಅಷ್ಟೇ ಮಾಡ್ಯಾರ. ಕಿಲಿ ಇಲ್ಲಿ ಕಾಣಿಸ್ತಲ್ರಿ ಹೊಲ, ಆ ಹೊಲದವ್ರ ಇಲ್ಲಿ ಹಾಕ್ಯಾರಿ ಒಣಗಿಸ್ಬೇಕಂತ ಹೇಳಿ. ಮಳಿ ಅಂತ್ರ ಹಿಂಗೆ ಅದ ಚಾಲು ಆಗ್ಬಿಟ್ಟದ್ರಿ. ಇಲ್ಲೇ ನೋಡ್ರಿ ನಮ್ಮೂನಿ ಹೆಸರು ರೀ. ಅಂದ್ರ ನಮ್ಮವ್ರು ಹಸಿ ಮಾಡಿದ್ಮೇಲೆ ಒಂದ್ ಬಿಸಿಲು ಒಣಗದು ರೀ. ಒಣಗದ ಮೇಲೆ ನಿನ್ನೆ ಸಂಜೆ ಮುಂದನ ಸ್ವಲ್ಪ ಮಾಡೋದಾಯ್ತ್ರಿ. ಅದಕ್ಕೆ ಸುಮ್ ಬೇಡ ಬೇಡ ಅಂತೇಳಿ ಇಲ್ಲಿ ಒಳಗೆ ತಂದು ಹಾಕ್ಬಿಟ್ಟಿವ್ರಿ. ಯಾಕಂದ್ರೆ ಇಲ್ಲಿ ಮ್ಯಾಲ ಪತ್ರಗಳವಲ್ರಿ, ಹಂಗಾಗಿ ನಡೀತದ, ಗಾಳಿ ಆಡ್ತಾವ ಅಷ್ಟೇ. ಈಗ ನೋಡ್ರಿ ಅಂತ ಮಳಿ ಒಳಗಿದ್ರ ಎಷ್ಟು ಹೈರಾಣ ಆಯ್ತಲ್ರಿ. ಅದ್ರ ಸಲಕ ತಂದ ಇಲ್ಲಿ ಹಾಕ್ಬಿಟ್ಟಿವ್ರಿ. ಈಗ ನೋಡ್ರಿ ಇಲ್ಲೆಲ್ಲ ಕಸಾದ ಹುಡುಗಿನ್ರಿ. ಈಗ ಈಗ ಅಡಿಗೆ ಮಾಡ್ಬೇಕ್ರಿ, ಹೋಗಿ ಅಡಿಗೆ ಮಾಡ್ತೇವ್ರಿ. ನಾ ನಡಿ ನಡಿ ನಡಿ. ಹ್ಞೂ ಹ್ಞೂ ಇದು ನೋಡ್ರಿ ಹಿಟ್ನಾದ ಇಟ್ಟಿನ್ರಿ, ಮೈದಾ ಹಿಟ್ರಿ.
ಚಲಗೋಗ ಮನೆ ಪಪ್ಪನ.
ಮೈದಾ ಹಿಟ್ಟಿಂದ ಚಕೋಲಿ ಮಾಡ್ಲಕತ್ತೀವ್ರಿ. ಇಲ್ಲಿ ನೋಡ್ರಿ ನೀರು ಕುದಿ ಬಂದವ್ರಿ. ಈಗ ಬೆಲ್ಲ ಹಾಕಿ ಬೆಲ್ಲ ಎಲ್ಲ ಕರಿಗೆ ನೀರು ಕುದಿ ಬಂದಾವ. ಅಲ್ಲಿ ಅವ್ವ ಅಂತಂದ್ರೆ ಬ್ಯಾಳಿಗೆ ರೆಡಿ ಮಾಡ್ಲತ್ತಾರ್ರಿ ಸಾರಿಗೆ. ಈಗ ನೋಡ್ರಿ ಇದ ಈ ರೀತಿ ಲಟ್ಸಿನ್ರಿ ಮೈದಾ ಹಿಟ್ಟಿಂದ ಚಪಾತಿಗಳು. ಈಗ ಕಟ್ ಮಾಡಕತ್ತೀವಿ ನೋಡ್ರಿ ಒಂದು ಚಾಕುಲಿಂತ. ನೋಡ್ರಿ ಈ ರೀತಿ ಕಟ್ ಮಾಡಿವಲ್ರಿ. ಇವ ತೊಗೊಂಡ ಈ ಕಡೆ ಇದ್ರಾಗ ಹಾಕ್ಬೇಕು. ಈಗ ಇಲ್ಲಿ ನೋಡ್ರಿ ಇಷ್ಟೆಲ್ಲ ಹಾಕೀನ್ರಿ, ಹಾಕ್ಲತ್ತೀನಿ ರೀ. ಬೆಲ್ಲದ ಪಾಕ ಬಂದ್ಮೇಲೆ ಚಕೋಲಿಯಲ್ಲಿ ಹಾಕೀನಿ ರೀ. ಈಗ ನೋಡ್ರಿ ಇದು ಲಾಸ್ಟಿಗೆ ಎಲ್ಲ ಚಕೋಲಿ ಮಾಡ್ದಾದ್ಮೇಲೆ ಇದಕ್ಕೆ ಕೊಬ್ಬರಿ ಪುಡಿ ಹಾಕ್ಲತ್ತೀನಿ ನೋಡ್ರಿ. ಕೊಬ್ಬರಿ ಒಂದು ಸ್ವಲ್ಪ ಒಡ ಸೊಡ ಜಜ್ಜೀವ್ರಿ, ಕೊಬ್ಬರಿ ಪುಡಿ ಹಾಕ್ಲತ್ತೀನಿ ರೀ. ಸೋಪು ಸೋಪ ಕೊಬ್ಬರಿ ಪುಡಿ ಲಾಸ್ಟಿಗೆ ಹಾಕ್ಬಿಟ್ಟು ಒಂದು ಸರ್ತಿ ತಿರುಗಿಬಿಟ್ಟು ಅಂದ್ರೆ ಒಂದು ಇನ್ನೊಂದು ಐದು ನಿಮಿಷ ಕುದ್ರೆ ಚಕೋಲಿ ರೆಡಿ ಆಗ್ತದೆ ರೀ. ಈಗಿದ ಸ್ವಲ್ಪ ತಿರುಗಿ ನೀರೆಲ್ಲ ಅಳತಿ ಆಗ್ಬಿಟ್ಟು ನೋಡ್ರಿ. ಈಗ ನೋಡ್ರಿ ನಮ್ಮ ಸಮೂ ಸಾಲಿ ರೆಡಿಗೇನ. ಇವತ್ತ ಬುಧವಾರ ಎಲ್ಲಪ್ಪು ಮಳೆ ಒಂದು ಹೊಂಟದ್ರಿ. ಅವ್ರ ಪಾಪ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ತಾರಂತ, ಅದಕ್ಕೆ ರೋಡಿನ ತನಕ ಕರ್ಕೊಂಡು ಹೋಗ್ತೀನಿ ರೀ ಅವನಿಗೆ. ಹಾಯ್ ಮಾಡು.
ಈಗ ಕಿಸ್ತಾಗಿಟ್ಟನ್ <laughs> ಆಯ್ತು ನಡಿ. ಈಗ ನೋಡ್ರಿಪ್ಪ, ಟೈಮ್ ಮಧ್ಯಾಹ್ನ ಎರಡು ಗಂಟೆಗೆ ಅದ್ರಿ. ಈಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ ರೀ. ಈಗ ಸಮೂ ಅಂತಂದ್ರೆ ಸಾಲಿಗಂತೂ ಹೋದ್ಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ಬೇಕಂದ್ರೆ ಮಾಡೋದಾಗಲಿಲ್ಲ. ಮುಂಜಾನೆ ಅಂತಂದ್ರೆ ಚಕೋಲಿ ಅನ್ನ ಸಾಂಬಾರೆಲ್ಲ ಮಾಡಿದ್ದೇವಲ್ರಿ. ಈಗ ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಅದೇನಪ್ಪ ಅಂತಂದ್ರೆ ರೀ, ಆಲೂಗಡ್ಡೆ ಅವರಿ ಮನ್ಯಾಗ ಆಲೂಗಡ್ಡಿದ ಒಂದು ಸ್ನ್ಯಾಕ್ಸ್ ರೆಸಿಪಿ ಶೇರ್ ಮಾಡ್ಕೊಲತ್ತೀನಿ ರೀ ನಾನು. ಭಾಳ ದಿನ ಐತ್ರಿ ಮಾಡ್ಕೋಬೇಕು ರೆಸಿಪಿ, ಅದೊಂದು ಶೇರ್ ಮಾಡ್ಕೋಬೇಕು ಮಾಡ್ಕೋಬೇಕಂದ ಶೇರ್ ಮಾಡ್ಕೊಳ್ಳೋದಾಗಿರ್ಲಿಲ್ಲ ರೀ. ಇವತ್ತು ಬರ್ರಿ ಆಲೂಗಡ್ಡೆ ಅಂತ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ಕೋತೀನಿ ರೀ. ಆದಷ್ಟು ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಳೋಂಥದ್ದು. ಅದು ನಮ್ಮ ಹೋಟೆಲ್ಗಳಿಗೆ ಹೋದಾಗೆಲ್ಲ ಭಾಳ ಇಷ್ಟಪಟ್ಟು ತಿಂತಿರ್ತೇವೆ. ಅದನ್ನು ಇವತ್ತು ನನ್ನ ಮನೆಯೊಳಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಸಮೃದ್ಧಿ ಅಂತ ಮಕ್ಕೊಂಡಾಳ್ರಿ, ಯಾಕಂದ್ರೆ ಆಕಿ ಎಚ್ಚರಿಕೆದು ಅಂತಂದ್ರೆ ನನಗೆ ವಿಡಿಯೋಸ ಮಾಡ್ಕೊಡ್ಸಲ್ರಿ, ಅದಕ್ಕೆ ಈಗ ಮಕ್ಕೊಂಡಾಳ. ಈಗ ಪಟ್ ಅಂತೇಳಿ ವಿಡಿಯೋ ಮಾಡ್ತೀನಿ ರೀ. ಹೊರಗೆ ಮಾಡ್ಬೇಕಂತ ಅನ್ಕೊಂಡ್ರಿ ಮಳೆ ಬಂದ ಎಲ್ಲ ಕೆಸರಾಗಿ ಬಿಟ್ಟದ್ರಿ ನಮ್ಮ ಬಲ್ಯಾಕ. ಅದಕ್ಕೆ ಮನೆಗೆ ಮಾಡ್ತೀನಿ ರೀ ಗ್ಯಾಸಿನ ಮ್ಯಾಗ. ಈಗ ನೋಡ್ರಿ, ನಾನು ಐದು ಆಲೂಗಡ್ಡೆ ತೊಗೊಂಡೀನಿ ರೀ. ಇವು ಆಲೂಗಡ್ಡಿದ ಸಿಪ್ಪಿ ಎಲ್ಲ ಗೀರಿ ಬಿಟ್ಟು ತೊಗೊಂಡೀನಿ ರೀ. ಈ ರೀತಿ ಸಿಪ್ಪಿ ಎಲ್ಲ ಗೀರಿನ್ರಿ. ಈಗ ಇವ ಒಂದು ಸರ್ತಿ ತೊಳಿಲಿಕತ್ತೀನಿ ರೀ ನಾನೀಗ. ಸಿಪ್ಪಿ ಗೀರಿದ ಮೇಲೆ ಮತ್ತೊಮ್ಮೆನೂ ತೊಳಿಬೇಕಾಗ್ತದೆ ರೀ. ಈಗ ಈಗ ಸಿಪ್ಪಿ ಗೀರಿದ ತಕ್ಷಣ ಒಂದು ಸರ್ತಿ ತೊಳೆಮ್ರಿ, ಯಾಕಂದ್ರೆ ಇದ್ರೊಳಗೆ ಎಕ್ಸ್ಟ್ರಾ ಟಾರ್ಚ್ ಅಂತಿರ್ತದೆ, ಅದು ಹೋಗ್ಬೇಕ್ರಿ. ನಾನಿವತ್ತು ಆಲೂ ಫಿಂಗರ್ ಏನೋ ಅಂತಾರ್ರಿ, ಅದಕ್ಕೆ ನನಗೆ ಅಲ್ಲಿಗೆ ಬರಲ್ರಿ, ತಪ್ಪಿದ್ರೆ ಕ್ಷಮೆ ಇರಲ್ರಿ. ಈಗ ಇವ ನಾನು ಆಲೂಗಡ್ಡಿದ ಒಟ್ಟು ಒಂದು ಹೊಸ ರೆಸಿಪಿ ಮಾಡಿ ತೋರ್ಸಕತ್ತೀನಿ ರೀ. ಈಗ ಇವ ತೊಳೆದ ಈ ಬುಟ್ಟಿ ತೊಗೊಂಡೇನಿ ರೀ. ಈಗ ಇವ ಕಟ್ ಮಾಡ್ಬೇಕ್ರಿ. ಕಟ್ ಯಾವ ರೀತಿ ಮಾಡ್ಬೇಕಪ್ಪ ಅಂತಂದ್ರೆ ರೀ, ಈಗ ಇವ ಆಲೂಗಡ್ಡಿನ ಕಟ್ ಮಾಡಕತ್ತೀನಿ ರೀ. ಚಾಕುಲಿಂದ ನಮ್ಗೆ ಕಟ್ ಮಾಡಕ್ಕೂ ಬರಂಗಿಲ್ಲ ಮೊದಲೇ. ಒಂದೊಂದು ಈ ರೀತಿ ಕಟ್ ಮಾಡಕತ್ತೀನಿ ನೋಡ್ರಿ. ನೋಡ್ರಿ, ಈ ರೀತಿ ಒಂದೊಂದು ಬಟ್ಟಿನ ಸೈಜ್ನಾಗ ಈ ರೀತಿ ಕಟ್ ಮಾಡ್ಕೊಂಡು ತೊಗೋತೀನಿ ರೀ, ಆಲೂ ಫಿಂಗರ್ ಥರ. ನೋಡ್ರಿ, ಈ ಸೈಜಿಗೆ ಈ ರೀತಿ ಕಟ್ ಮಾಡಿ ಎಲ್ಲ ಆಲೂಗಡ್ಡೆಗಳ್ನು ಇಷ್ಟ ಕಟ್ ಮಾಡ್ತೀನಿ ರೀ. ನೋಡ್ರಿ, ಎಳಗಿಲ್ಲಂದ್ರನ ಬರ ಬರ ಅಂತ ಕೊಯ್ಬೋದು ರೀ ಇದು ಚಾಕು ಕಿತ್ತ. ಇದೇ ರೀತಿಗೆ ಎಲ್ಲಷ್ಟು ಕಟ್ ಮಾಡ್ತೋತೀನಿ ರೀ.
ಇವು ನೋಡ್ರಿ ಫ್ರೆಂಡ್ಸ, ಸೆಮಿ ಮೈಸೂರು ಸಿಲ್ಕ್ ಸೀರೆ ರೀ ಇವ. ಸ್ಮಾಲ್ ಮ್ಯಾಂಗೋ ಬಾರ್ಡ್ರನ್ನೇ ಬಂದಿರ್ತಾವೆ ರೀ. ಬಾರ್ಡ್ರ್ ಅಂತೂ ಫುಲ್ ಗ್ರ್ಯಾಂಡ್ ಆಗ್ರಿ, ಮತ್ತು ಸೆರಗ್ನು ಅಷ್ಟೇ ರೀ, ಫುಲ್ ಗ್ರ್ಯಾಂಡಾಗಿ ಬಂದಿರ್ತದೆ ರೀ. ಮತ್ತು ಫ್ರೆಂಡ್ಸ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ ಬಟ್ಟೆ ಅಂತ ಹೇಳಂಗಿಲ್ಲ ರೀ. ಕ್ವಾಲಿಟಿ ಅಂತೂ ಬಗ್ಗೆದಾಗ ಅಂತೂ ಮಾತಾಡಂಗಿಲ್ಲ ರೀ, ಸೂಪರ್ ಕ್ವಾಲಿಟಿ ಇರ್ತಾವೆ ರೀ. ಮತ್ತು ಫ್ರೆಂಡ್ಸ ಇದು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ಕತ್ತಲ್ಲ ರೀ, ಇದ್ರೊಳಗೆ ಯಾವುದೇ ಸೀರೆ ನಿಮ್ಗೆ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮೆಸೇಜ್ ಮಾಡಿರಿ, ಇಲ್ಲಾಂದ್ರೆ ಫೋನ್ ಮಾಡಿರಿ, ನಾನು ರಿಸೀವ್ ಮಾಡ್ತೀನಿ ರೀ. ನಿಮ್ಗೆ ಇದ್ರೊಳಗೆ ಯಾವುದೇ ಸೀರೆ ಇಷ್ಟ ಆದರೂ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿರಿ. ಮತ್ತು ಆನ್ಲೈನ್ ಪೇಮೆಂಟ್ ಇರ್ತದೆ ರೀ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. ಐದರಿಂದ ಆರು ದಿನದೊಳಗೆ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿಗೆ ತಲುಪ್ತಾವೆ ರೀ. ಮತ್ತು ಫ್ರೀ ಶಿಪ್ಪಿಂಗ್ ರೀ, ಶಿಪ್ಪಿಂಗ್ ಚಾರ್ಜ್ ಎಲ್ಲ ನಾವೇ ಪೇ ಮಾಡಿರ್ತೇವೆ ರೀ. ಸೀರೆ ಅಮೌಂಟ ಎಷ್ಟು ಅಂತೇಳಿ ನಾವು ವಾಟ್ಸಪ್ನಾಗ ಹೇಳ್ತೇವೆ ರೀ ಫ್ರೆಂಡ್ಸ. ನಿಮ್ಗೆ ಸೀರೆ ಇಷ್ಟ ಆದ್ರೆ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಯಾಕಂದ್ರೆ ಎಲ್ಲರೂ ಮ್ಯಾಂಗೋ ಬಾರ್ಡ್ರನಾಗ ಇದು ನಾನು ಮೂರನೇ ಸರ್ತಿ ರೀ ಇದು ರೀಸ್ಟಾಕ್ ಮಾಡ್ಸಕತ್ತಿದ್ವಿ, ಎಲ್ಲರೂ ಮ್ಯಾಂಗೋ ಬಾರ್ಡ್ರನಾಗ ಕೇಳತ್ತಿದ್ರಿ. ಹಾಗಾಗಿ ನಾನು ಮ್ಯಾಂಗೋ ಬಾರ್ಡ್ರನಾಗ ರೀಸ್ಟಾಕ್ ಆಗ್ಯದ ನೋಡ್ರಿ. ಯಾರಿಗೆಲ್ಲ ಬೇಕು ಬಡ ಬಡ ಅಂತೇಳಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ, ತಡ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಜಲ್ದಿ ಪಟ ಪಟ ಅಂಥೇಳಿ ದಸರಿ ಹಬ್ಬದ ಆಫರ್ ಅಂತ ನೆನ್ಕೊಂಬಿಡ್ರಿ. ಮಸ್ತ್ ಅಂದ್ರೆ ಮಸ್ತ್ ರೀ. ದಸರಿ ಹಬ್ಬಕ್ಕೆ ಮೈಸೂರು ಸೆಮಿ ಸಿಲ್ಕ್ ಸೀರೆ ಬೇಕು ಅಂತ ಅನ್ಸ್ರ ಪಟ್ ಅಂತ ಆರ್ಡ್ರ್ ಮಾಡಿಬಿಡ್ರಿ. ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಗೆ ವಾಟ್ಸಪ್ ಕಾಲ್ ವಾಟ್ಸಪ್ ಮೆಸೇಜ್ ಮಾಡಿ ಪಟ್ ಅಂತ ಬುಕ್ ಮಾಡಿರಿ. ಯಾರಿಗೆಲ್ಲ ಬೇಕು ಮತ್ತು ಕಲರ್ಸ ನಿಮ್ಗೆ ಯಾವ್ದು ಬೇಕು ನೋಡಿರಿ, ಕರೆಕ್ಟಾಗಿ ಅದ್ರ ಮೇಲೆ ಮಾರ್ಕ್ ಮಾಡಿರಿ. ಯಾಕಂದ್ರೆ ನಮಗೆ ಪ್ಯಾಕಿಂಗ್ ಮಾಡುವಾಗ ಈಸಿ ಆಗ್ತದೆ ರೀ ಫ್ರೆಂಡ್ಸ. ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಗೆ ಪಟ್ ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಈಗ ನೋಡ್ರಿ, ನಾನು ಎಲ್ಲ ಆಲೂಗಡ್ಡಿನೂ ಈ ರೀತಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತೊಗೊಂಡು ನೋಡ್ರಿ. ಫಿಂಗರ್ ನೋಡ್ರಿ ಯಾವ ರೀತಿ ಆಗ್ಯಾವ ಅಂತೇಳಿ. ದೊಡ್ಡ ಆಲೂಗಡ್ಡೆ ಇದ್ರೆ ಮಸ್ತ್ ನೋಡ್ರಿ, ಇಷ್ಟಿಷ್ಟು ದೊಡ್ಡ ಆಗ್ಬಿಡ್ತಾವ. ಈಗ ಎಲ್ಲ ನೋಡ್ರಿ ಈ ರೀತಿ ಕಟ್ ಮಾಡ್ಕೊಂಡೇನಿ ರೀ. ಈಗ ಇವ ಇದ ಬುಟ್ಟಿಗೆ ಹಾಕೋತೀನಿ ರೀ. ಬುಟ್ಟಿಗೆ ಹಾಕೊಂಡ ಒಂದು ಎರಡು ಮೂರು ಸರ್ತಿ ತೊಳಿಬೇಕು ರೀ. ಯಾಕಂದ್ರೆ ಇದ್ರೊಳಗೆ ಎಕ್ಸ್ಟ್ರಾ ಟಾರ್ಚ್ ಅಂತ ಇರ್ತದೆ ರೀ, ಅದೆಲ್ಲ ಹೋಗಿ ತಿಳಿ ನೀರು ಬರ್ಬೇಕು ರೀ. ಅಲ್ಲಿ ತನಕ ನಾವು ನೀರು ಹಾಕಿ ತೊಳಿಬೇಕ್ರಿ. ಇವ ಈಗ ನೀರು ಹಾಕ್ಬಿಟ್ಟ ತೊಳೆಯಮ್ರಿ. ನೋಡ್ರಿ ನೀರಿನೊಳಗೆ ಎಕ್ಸ್ಟ್ರಾ ಇದ್ದಿದ್ದ ಸ್ಟಾರ್ಚ್ ಎಲ್ಲ ನೋಡ್ರಿ ಹೆಂಗೆ ಬಿಡುತ್ತೆ. ಈಗ ಇದೇ ರೀತಿ ನಾನು ಅಂದ ಎರಡು ಮೂರು ಸರ್ತಿ ತೊಳೆದು ಬಿಟ್ಟ ತೊಗೊತೀನಿ ರೀ. ನೀರನ್ನ ಜಾನಿ ಈ ರೀತಿ ಜಾನಿ ಜಾನಿ ತೊಳೆದ್ಬಿಟ್ಟು ತೊಗೊತೀನಿ ರೀ. ನೋಡ್ರಿ ಗ್ಯಾಸಿನ ಮ್ಯಾಗ ನೀರು ಬಿಸಿ ಇಟ್ಟಿನಿ ರೀ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಅಂದಂಗೆ ಸ್ವಲ್ಪ ಉಪ್ಪನ್ನ ಹಾಕೀನಿ ರೀ. ಈಗ ನೋಡ್ರಿ ನೀರ ಕುದಿ ಹೊಂಟಾವ್ರಿ. ಈ ಕುದಿ ಬರ್ಲಾತಿ ಉಪ್ಪಿನ ನೀರಿನಾಗ ಈಗ ನಾನು ಆಲೂಗಡ್ಡಿನ ಕಟ್ ಮಾಡಿ ಇಟ್ಟಿನಲ್ರಿ, ಅವನ್ನ ಒಂದು ಐದು ನಿಮಿಷ ರೀ, ಐದು ನಿಮಿಷಕ್ಕಿಂತ ಜಾಸ್ತಿನೂ ಕುದ್ಸಕ್ಕೆ ಹೋಗ್ಬಾರ್ದ್ರಿ, ಮತ್ತು ಅಲ್ಲೇ ಮುರ್ಕೊಂಡ್ಬಿಡ್ತಾವ. ಅದಕ್ಕೆ ಒಂದು ಐದು ನಿಮಿಷ ಇವಾಗ ಬಿಸಿ ನೀರಿನಾಗ ಕುದಿಲಿಕತ್ತಿ ಬಿಸಿ ನೀರಿನಾಗ ಒಂದು ಉಗಿ ಬಂದ್ಮೇಲೆ ತೆಕ್ಕೊಂಬಿಡಮ್ರಿ.
ಈಗ ನೋಡ್ರಿ ಆಲೂಗಡ್ಡೆ ಅಂತಂದ್ರೆ ಕುದಿಲಿಕತ್ತಾವ ನೋಡ್ರಿ. ಐದು ನಿಮಿಷ ಅಷ್ಟೇ ರೀ, ಐದು ನಿಮಿಷಕ್ಕಿಂತ ಜಾಸ್ತಿ ಕುದ್ಸಕ್ಕೆ ಹೋಗ್ಬಾರ್ದ್ರಿ ಇವ. ಈಗ ಇವ ಐದು ನಿಮಿಷ ಆಗ್ತಾ ಬಂತ್ರಿ. ಈಗ ನಾನು ಇದನ್ನು ಗ್ಯಾಸ್ ಬಂದ್ ಮಾಡಿ ನೀರೆಲ್ಲ ಜಾನ್ ಬಿಟ್ಟ ತೊಗೋತೀನಿ ರೀ. ಈಗ ನೋಡ್ರಿ ನಾನು ಇಲ್ಲೊಂದು ಕಾಟನ್ ಟವಲ್ ತೊಗೊಂಡೀನಿ ರೀ. ಈಗ ಇವ ನೀರಿನೊಳಗಿಂದ ಜಾನ್ ಬಿಟ್ಟ ತೊಗೊಂಡಿ ನೋಡ್ರಿ ಇವ ಆಲೂಗಡ್ಡಿದು. ಇವು ಒಂದು ಸ್ವಲ್ಪ ಏನು ಮಾಡ್ಬೇಕಂತಂದ್ರಿ, ಈ ಕಾಟನ್ ಬಟ್ಟೆಲಿಂತ ಈ ರೀತಿ ಸ್ವಲ್ಪ ಒರೆಸ್ಬೇಕ್ರಿ. ಅಂದ್ರೆ ಇದು ಹಸಿ ಅಂಶ ಎಲ್ಲ ಒಂದು ಸ್ವಲ್ಪ ಡ್ರೈ ಅಂತಾರಲ್ರಿ, ಆ ರೀತಿ ಆಗ್ಬೇಕ್ರಿ, ಒಣಗ್ದಂಗೆ ಆಗ್ಬೇಕ್ರಿ ಇವ. ಅದಕ್ಕೆ ನೋಡ್ರಿ ನಾನಿಲ್ಲಿ ಈ ಕಾಟನ್ ಬಟ್ಟೆಲಿಂತ ಒಂದು ಸ್ವಲ್ಪ ಇದ್ರದ ನೀರೆಲ್ಲ ನೀರಿನ ಅಂಶ ಎಲ್ಲ ಈ ರೀತಿ ಒರೆಸ್ದಂಗೆ ಮಾಡ್ಲಿಕತ್ತೀನಿ ರೀ. ಈ ರೀತಿ ನೀರಿರ್ಲಾರ್ದಂಗೆ ಮಾಡ್ಕೊಂಡು ತೊಗೋಬೇಕ್ರಿ ಇದು. ಅಂದ್ರೆ ಒಂದು ಸ್ವಲ್ಪ ಒಣಗ್ದಂಗೆ ಆಗ್ಬೇಕ್ರಿ. ಈಗ ನೋಡ್ರಿ ಇವ ಪೂರ್ತಿ ನೀರಿನ ಅಂಶ ಏನು ಇರ್ಲಾರ್ದಂಗೆ ಒಣಗಿಬಿಟ್ಟವ್ರಿ. ಅಂದ್ರೆ ಮತ್ತೆ ಒಣಗಿಸ್ಬೇಕಂತಿಲ್ರಿ, ನೀರಿನ ಅಂಶ ಹೋಗುವಂಗೆ ಕಾಟನ್ ಬಟ್ಟೆಲಿಂತ ಇದು ಮಾಡಿಬಿಟ್ಟಿನಿ ರೀ. ಈಗ ನಾನು ಇದಕ್ಕೆ ಜಲ್ಡಿಗೆ ತೊಗೊಂಡಿನಿ ರೀ. ಮತ್ತು ಏನು ಹಾಕೋದಪ್ಪ ಅಂತಂದ್ರೆ ರೀ ಕಾರ್ನ್ಫ್ಲೋರ್ ರೀ. ಕಾರ್ನ್ಫ್ಲೋರ್ ಹಿಟ್ಟ ಒಂದು ಚಮಚ ಆಗುವಷ್ಟು ಹಾಕ್ಲತ್ತೀನಿ ರೀ, ಜಾಸ್ತಿ ಏನಿಲ್ಲ ರೀ. ಬರೀ ಇದ್ರ ಮೇಲೆ ಕೋಟ್ ಆಗ್ಬೇಕ್ರಿ. ಮತ್ತು ಕೋಟ್ ಆಗ್ಬೇಕಂತೇಳಿ ನೀರು ಹಾಕಿ ಏನು ಕಲ್ಸೋದಿರಲ್ರಿ ಇದಕ್ಕೆ. ಬರೇ ತಾನಾಗಿ ಎಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಇದಕ್ಕೆ ಅಂಟ್ಕೊಂಡ್ಬಿಡುತ್ತೆ ನೋಡ್ರಿ ಅಷ್ಟು ರೀ. ಈ ರೀತಿ ಮಾಡ್ಕೊಂಡು ಬಿಡೋದ್ರಿ ನೋಡ್ರಿ.
ಮಾಡೋದೇ
ಈ ರೀತಿ ಒಂದು ಸ್ವಲ್ಪ ಕಲಸ್ಕೊಂಡ ಬಿಡೋಣ.
ಹತ್ತು ಮೂರು.
ಆಯ್ತು ನೋಡ್ರಿ. ಈಗ ಎಣ್ಣೆ ಅಂತ ಬಿಸಿ ಇಟ್ಟಿನ್ರಿ. ಈಗ ಗ್ಯಾಸಿನ ಮ್ಯಾಗ ಬಿಸಿಯಾಗಿದೆ ಎಣ್ಣೆಗಿವ ಒಂದೊಂದಾಗಿ ಹಾಕೊಳಮ್ರಿ. ಈಗ ನೋಡ್ರಿ ಎಣ್ಣೆ ಅಂತರ ಬಿಸಿ ಆಗ್ಯದ, ಏನು ಮಾಡೋದ ನೋಡಮ್ರಿ. ಒಂದು ಸ್ವಲ್ಪ ಹಿಟ್ಟನ್ನು ಉದುರ್ಸಿ ನೋಡ್ತೀನಿ ರೀ. ಬಿಸಿ ಆಗ್ಯದ್ರಿ. ಈಗ ನೋಡ್ರಿ ಒಂದೊಂದ ಈ ರೀತಿ ಹಾಕೊಳಮ್ರಿ ಎಣ್ಣೆಗೆ. ಒಂದು ಸರ್ತಿ ಕಡಾಯಿ ಒಳಗೆ ಎಷ್ಟು ಹಿಡಿತಾವ ನೋಡ್ರಿ ಅಷ್ಟನ್ನು ಹಾಕೊಂಬಿಡಮ್ರಿ. ಇವ ಸ್ವಲ್ಪ ಈ ರೀತಿ ತಿರುವು ಹಾಕೊಂಡ ಫ್ರೈ ಮಾಡ್ಕೊಳಮ್ರಿ. ನೋಡ್ರಿ ನಾನಿಲ್ಲಿ ಒಂದು ಸರ್ತಿ ಫ್ರೈ ಮಾಡಿ ತೆಕ್ಕೊಂಡ್ರಿ ನಾ ವಿಡಿಯೋ ಸಹ ಕ್ಲಿಪ್ಪಿಂಗ್ ಮಿಸ್ ಆಯ್ತು ರೀ. ಇನ್ನೊಂದು ಸರ್ತಿ ಫ್ರೈ ಮಾಡೋ ತೋರಿಸ್ತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಮತ್ತೆ ಹಾಕೀನಿ ಲಾಸ್ಟ್ ರೀ ಇದು ಇಷ್ಟು.
ಅಷ್ಟು ಒಮ್ಮೆ ಹಾಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ತಡ ಆತ್ರಿ, ಒಮ್ಮಲಿಗೆ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಕಡಿಮೆ ಇದ್ರೆ ಜಲ್ದಿ ಜಲ್ದಿ ಫ್ರೈ ಆತಾವ್ರಿ. ಈಗ ಇವ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹತ್ತಿರ ಹಾಕೊಂತೀನಿ ರೀ. ಅಂದ್ರೆ ಕೋಟಿಂಗ್ ಏನು ಬಿಡಲ್ಲ, ಏನಿಲ್ಲ ರೀ ಎಣ್ಣೆ ಒಳಗೆ ಅಷ್ಟ ಮಸ್ತ್ನೇ ಬರ್ತಾವ್ರಿ ಆಲೂ ಫಿಂಗರ್. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿರಿ, ಹೆಂಗೆ ಬಂದಿ ಅಂತೇಳಿ ಕಮೆಂಟ್ನು ಮಾಡಿ ಹೇಳ್ರಿ. ಇವತ್ತು ನಾನು ಮಾಡಿದ್ದ ಆಲೂ ಫಿಂಗರ್ ರೆಸಿಪಿ ಹೆಂಗೆ ಅನಿಸ್ತು ಅಂತೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ, ಇವು ಫ್ರೈ ಮಾಡ್ಲಕ್ಕ ಜಾಸ್ತಿ ಏನು ಟೈಮ್ ಬೇಕಲ್ರಿ, ಒಂದು ಎರಡು ನಿಮಿಷದಾಗ ಫ್ರೈ ಆಗಿಬಿಡ್ತಾವ್ರಿ. ಭಾಳ ಚಂದ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ, ಫುಲ್ ಗರಿಗರಿಯಾಗಿ ಫುಲ್ ಕ್ರಿಸ್ಪಿಯಾಗಿ ಬಂದವ್ರಿ. ಈಗ ಇವ ಈಗ ಇವು ಫ್ರೈ ಆಗ್ಯಾವ್ರಿ. ಇವು ನೋಡ್ರಿ ನಾನು ತೆಕ್ಕೊಲ್ಕತ್ತೀನಿ ರೀ. ಈಗ ಅಂದ್ರೆ ಫ್ರೈ ಮಾಡ್ಕೊಂಡು ತೆಗಿಲಿಕತ್ತೀನಿ ನೋಡ್ರಿ. ಈ ರೀತಿ ಕಲರ್ ಚೇಂಜ್ ಆಗೋಂಗೆ ಫ್ರೈ ಮಾಡ್ಕೋಬೇಕ್ರಿ. ಅದ್ರಾಗ ಕ್ರಿಸ್ಪಿಯಾಗಿ ಬರ್ಬೇಕು ರೀ. ಕ್ರಿಸ್ಪಿಯಾಗಿ ಬಂದಿದ್ದಿಲ್ಲ ಅಂತಂದ್ರೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರು ನಡೀತದೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಮಸ್ತ್ನಾಗಿ ಬರ್ತಾವ್ರಿ. ಮನ್ಯಾಗ ಆಲೂಗಡ್ಡೆ ಇದ್ದವಪ್ಪ ಅಂತಂದ್ರೆ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮಲ್ಯಾಕ ಹಾಗೆ ಅಲ್ಲತ್ತೀವಿ ರೀ, ಭಾಳಷ್ಟು ಆಲೂಗಡ್ಡೆ ಇದ್ದವು. ಅರ್ಸ್ಲೇಕ ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು, ಮನ್ಯಾಗ ಮಕ್ಕಳಾರ ತಿಂತಾರೆ ಅಂತೇಳಿ ಈ ರೀತಿ ಮಾಡಿ ನೋಡ್ರಿ. ನಾನು ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆದ್ರೆ ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿರಿ. ಅದು ನೋಡ್ರಿ ಆಲೂ ಫಿಂಗರ. ನೀವು ಇದಕ್ಕೆ ಖಾರ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಬೋದು ರೀ. ನಾನೀಗ ಬರೀ ಉಪ್ಪು ಹಾಕ್ಲತ್ತೀನಿ ರೀ, ಯಾಕಂದ್ರೆ ನಮ್ಮ ಮನ್ಯಾಗ <laughs> ಮಕ್ಕಳು ಅರ ರೀ, ಮಕ್ಕಳು ತಿಂತಾರೆ. ಅಂದರೆ ನಮ್ಮ ಸಮರ್ಥ ಸಮೃದ್ಧಿ ತಿಂತಾರಲ್ರಿ, ಅದಕ್ಕೆ ನಾನು ಬರೀ ಉಪ್ಪು ಅಷ್ಟ ಹಾಕೀನಿ ರೀ. ನೋಡ್ತಿರ್ಬೋದು ರೀ ನೀವು ಇದ್ರ ಅವಾಜ್ ನೋಡ್ರಿ ಹೆಂಗೆ ಹೊಂಟಾವ, ಫುಲ್ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಾವ್ರಿ. ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಭಾಳ ಚಂದ ಆತಾವ ನೋಡ್ರಿ ಮಕ್ಕಳಿಗೆ ಅಂತ. ಮನ್ಯಾಗ ಈ ರೀತಿ ಮಾಡಿ ಕೊಡ್ಬೋದು ರೀ ಆಲೂಗಡ್ಡೆ ಇದು ಅಂತಂದ್ರೆ. ನಮ್ಮಲ್ಯಾಗಂತೂ ಆಲೂಗಡ್ಡೆ ತಂದು ಎಷ್ಟು ದಿನ ಆಗಿತ್ತು ರೀ, ಸುಮ್ಮನೆ ವೇಸ್ಟ್ ಆಲತ್ತಿರವ, ನಾಟಿಗೆ ಎಲ್ಲ ಹೊಂಟ್ಬಿಟ್ಟಿವ್ರಿ ಅವಕ್ಕೆ. ಅರ್ಸ್ಲೇಕ ಸುಮ್ಮ ಮಾಡಿದ್ರಾಯ್ತು ಮಕ್ಕಳರೇ ತಿಂತಾರಂತೇಳಿ ಈ ರೀತಿ ಮಾಡೀನಿ ರೀ ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ಎಷ್ಟೊಂದು ಮಸ್ತ್ನಾಗ ಬಂದವ್ರಿ ಆಲೂ ಫಿಂಗರ್ ಅಂತ ಹೇಳಿ. ಯಾವ ರೀತಿ ಬಂದ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಈ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.